Keep up that.
Thank you, thank you.
Sir, ಈ ಈ ಪ್ರಾಜೆಕ್ಟ್ ಒಳಗಡೆ ಹೋಗೋದು.
ಸರ್, ಈ ಟನಲ್ ಪ್ರಾಜೆಕ್ಟ್ ಬಗ್ಗೆ.
ಏ, ಒಂದೇ ಒಂದ್ ತಿಳ್ಕೊಳ್ಳಿ, ಎಲ್ಲ ಮೀಡಿಯಾ ಯಾರಿದ್ದಾರೆ ಇಲ್ಲಿ?
ಬ್ರೀಫಿಂಗ್ ಇದೆ ಸರ್.
ಸಿ, ಟನಲ್ ಪ್ರಾಜೆಕ್ಟ್ ಏನಾದ್ರು ಒಳಗಡೆ ಹೋಗ್ತದೆ. ಇವತ್ತು ನಾನು ವಿಸಿಟ್ ಮಾಡ್ತೀನಿ.
ಓಕೆ.
ಆ ಪ್ಲಾನ್ ನೋಡಿ, will not spoil This.
The nature.
Should not spoil the Lalbagh environment.
Lalbagh ಒಳಗಡೆ ಯಾವ ಮೆಟ್ರೋನು ಬರಲ್ಲ. ಒಂದು ಮೂಲೆಯಲ್ಲಿ ಎಕ್ಸಿಟ್ ಕೊಡ್ತಾ ಇದೀವಿ ಅಷ್ಟೇ. ಒಂದ್ ಮೂಲೆಯಲ್ಲಿ ಎಕ್ಸಿಟ್ ಕೊಡ್ತಾ ಇದೀವಿ ಅಷ್ಟೇ. ಯಾವಾಗ ಇಲ್ಲಿ ಈ ಟ್ರಾಫಿಕ್ ಇಲ್ಲ ಆಗೋದ್ ಬೇಡ ಅಂತ ಆ ಕಡೆ ಎಕ್ಸಿಟ್ ಕೊಡ್ತಾ ಇದೀವಿ. ನೋಡ್ತೀನಿ. Still I will discuss with you. That is why after all this meeting ಆ ಸೈಟ್ ನ ವಿಸಿಟ್ ಮಾಡ್ತೀನಿ.
Because two lungs of Bangalore, Cubbon Park.
Map ತಗೊಂಡ್ ಬಂದಿದ್ದಾರೆ.
ತಂದಿದ್ದಾರೆ. ಅಲ್ಲಿ ಮೀಟಿಂಗ್ ಅಲ್ಲಿ ಮಾಡಿದ್ದಾರೆ, ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಆಸ್ಫಾಲ್ಟ್ ಆಗಿದೆ ಸರ್. ಹಾರಿಬಲ್ ಅಂದ್ರೆ ಹಾರಿಬಲ್ ರೋಡ್.
ಸೊ ತಮ್ಮ ಹೆಸರು
ಆರ್ ಸಿ ಜಗನ್ನಾಥ್ ಅಂತ.
R P.
R C C Jagannath.
S S ನಮಸ್ಕಾರ. ಎಸ್ ಸರ್, ತಮ್ಮ phone number sir?
Nine four four eight four
Nine four
How are you?
Eight four four six nine seven two.
But tunnel is going underneath the Lalbagh.
Hanuman Nagar main road ಬಹಳ ಎರಡು ರೋಡ್ ವರ್ಸ್ಟ್ ಇದೆ.
ಅದೇನು damage ಆಗಲ್ಲ?
ದಯವಿಟ್ಟು ಅದನ್ನ
ಲಾಲ್ಬಾಗ್ ಮುಟ್ಟಲ್ಲ ರೀ ಎಲ್ಲ.
Going underground, is it damaging the Lalbagh?
No ways.
Worldwide, there are tunnels. On that, there are is everything.
ಅಲ್ಲಿ ಕಾರ್ನರ್ ಇದೆ, we brief
There is no- ಅದನ್ನ ನೋಡ್ತೀನಿ.
ಮ್ಯಾಪ್ ಬಂದಿದ್ದಾರೆ, ಎಕ್ಸ್ಪರ್ಟ್
ಬಿಡಿ. ಒಂದು ಮೂಲೆಯಲ್ಲಿ ಆ ಬಂಡೆ ಇದೆಯಲ್ಲ, ಆ ಬಂಡೆ ಪಕ್ಕ ಓಪನ್ ಆಗ್ತದೆ ಅಷ್ಟೇ. I just look at it, don't worry.
Right.
ನಿಮ್ನೆಲ್ಲ
Nice to see you in Lalbagh.
ನಿಮ್ದೆಲ್ಲ ಇಶ್ಯೂಸ್ ನೋಡಕ್ಕೆ ಬಂದಿದ್ದೀನಿ.
ಟ್ರಾವೆಲ್ಸ್ ಏಜೆನ್ಸಿ ಹತ್ರದಲ್ಲಿ ಬಹಳ ವರ್ಷ.
Sixty forty second phase, first phase ಇದಾಗಲಿ, ಸೆಕೆಂಡ್ ಫೇಸ್ ಕ್ಯಾಬಿನೆಟ್ ತಗೊಂಡು ಮಾಡ್ತೀನಿ.
ಮೂರ್ನಾಲ್ಕು ಮೂರ್ನಾಲ್ಕು ಪಾಯಿಂಟ್ಸ್ ಇದೆ ಸರ್, ಮೂರ್ನಾಲ್ಕು ಪಾಯಿಂಟ್ಸ್ ಇದೆ ಸರ್. ಇಂಡಿವಿಜುವಲ್ ಆಗಿ ನಂದು ಏನೂ ಇಲ್ಲ ಸರ್. ಡಿಮ್ಯಾಂಡ್ ರಿಕ್ವೆಸ್ಟ್ ನಿಮ್ಮ ಕೈಯಲ್ಲಿ ಮಾತ್ರ ಮಾಡಕ್ ಸಾಧ್ಯ ಸರ್, ಬೇರೆ ಯಾರ ಕೈಲೂ ಮಾಡಕ್. ಕಾರ್ತಿಕ್, ಕಾರ್ತಿಕ್ ಕುಮಾರ್.
ಒಂದ್ ನಿಮಿಷ, ಫೋನ್ ನಂಬರ್ ಹೇಳಿ.
Double nine six four nine five three triple five. ಒಂದು ನಿಮಿಷ sir.
This is about
ನಮಸ್ಕಾರ. ಅಬೌಟ್
ಫುಲ್ ಮುಂದೆ ಬರ್ತಾ ಇದೆ.
ನಮಸ್ಕಾರ. ಓ ಹಲೋ, ಬಂದ.
ಸರ್, ರೋಡ್ ಇಶ್ಯೂನ, ಪಾಟ್ಹೋಲ್ ಇಶ್ಯೂನ ದೊಡ್ಡದು ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಪ್ರಾಬ್ಲಮ್ ಇದೆ, ಸಮಸ್ಯೆ ಕರೆಕ್ಟ್. ನೀವು ಹೇಳ್ದಂಗೆ ಲಾಂಗ್ ಟರ್ಮ್ ಆಗಿ ಯೋಚನೆ ಮಾಡಿ ಮಾಡಿದಾಗ takes time. Two years inconvenience ಆದ್ರೂ twenty five years long term solution sir. ನೀವು ಮಾಡಿರೋ ಸೌತ್ ನಟ್ಕಲಪ್ಪ ಸರ್ಕಲ್ ಇರ್ಬೋದು, ಇವತ್ತಿನ ಜೆ ಸಿ ರೋಡ್ ಇನ್ನು ಇಪ್ಪತ್ತೈದು ವರ್ಷ ಏನೂ ಆಗಲ್ಲ. ಬಟ್ ಆರು ತಿಂಗಳ ಸಮಸ್ಯೆ ಇದೆ. ಆ ಅವೇರ್ನೆಸ್ ಯಾರಿಗೂ ಇಲ್ಲ. They are attacking on social media. ನಮ್ಮಲ್ಲಿ sir, as a citizen lane discipline ಇಲ್ಲ ಸರ್. ಸೊ ಆ ಅವೇರ್ನೆಸ್ ಬರ್ಬೇಕಂದ್ರೆ sir, those are in media, politicians ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್, ಆ ಲೇನ್ ಡಿಸಿಪ್ಲಿನ್ ನಾವು ತರಲಿಲ್ಲ ಅಂದ್ರೆ ಸರ್, ಸಿವಿಕ್ ಸೆನ್ಸ್ ಅಂತ ಕರಿತೀವಿ. Fifty percent of the traffic problem is within us, not on pothole, not on bad roads. Bad roads are today. ಅದ್ರ ಬಗ್ಗೆ ಅವೇರ್ನೆಸ್ ಬಗ್ಗೆ ಏನಾದ್ರು ಮಾಡಿದ್ರೆ ಸರ್ ನಾವು
Will come back to you.
ನಮಸ್ಕಾರ.
ಸರ್, ಆಮೇಲೆ ಸರ್, ಒಂದು ನಿಮಿಷ ಸರ್. ಸ್ಕೂಲ್ಸ್ ಅಲ್ಲಿ ಸರ್, ಸಿ ಬಿ ಡಿ ಅಲ್ಲಿ Saint Joseph ಹತ್ರ, ಸೋಫಿಯಾ ಹತ್ರ, ಬಿಷಪ್, ಕ್ರೈಸ್ಟ್, ಕಾರ್ಮಲ್ ಎಲ್ಲ ಒಳಗಡೆ ತುಂಬಾ ಜಾಗ ಇದೆ. ಹಾಫ್ ಆಫ್ the road ಇವ್ರದೇ sir ಗಾಡಿ, Tempo traveller, bus.
Early morning traffic.
Early morning ಅಲ್ಲ ಸರ್, ಮಧ್ಯಾಹ್ನ ಮೂರುವರೆ ಬಿಟ್ಟು ಹೋಗ್ಲು. ನಿಮ್ದು ಇಡೀ ಸುತ್ತಮುತ್ತ ಸಿ ಬಿ ಡಿ ಟ್ರಾಫಿಕ್ ಕಡಿಮೆ ಆಗ್ಬೇಕಂದ್ರೆ ಸರ್, ಈ ಸ್ಕೂಲ್ಗಳು they have to allow the buses inside sir. Five star hotel attitude ನೋಡಿ, ಒಂದು ಕಾರ್ ಪಾರ್ಕಿಂಗ್ ಆಚೆ ಕಡೆ ಇರಲ್ಲ ಸರ್. ಜೆ ಡಬ್ಲ್ಯೂ ಮ್ಯಾರಿಯಟ್ ಇರಲಿ, I T C ಇರಲಿ, ನಾಳೆ ಶಾಂಗ್ರಿಲಲ್ಲಿ every car is going inside the premises. ಸ್ಕೂಲಲ್ಲಿ ಅದು ಆಗ್ತಾ ಇಲ್ಲ. ಸಿ ಬಿ ಡಿ ಇರೋ school sir major.
ಸುಮಾರು ಕಡೆ
All schools
They provide the parking, sir.
They should provide the car inside sir.
free left Turn, free left turn ಅನ್ನೋದು ಸುಮಾರು ಕಡೆ ಕೊಡೋದಿಲ್ಲ ಸರ್. ಫ್ರೀ ಲೆಫ್ಟ್ ಟರ್ನ್ ಪೊಲೀಸರು ಅದನ್ನ ಒಂದು ಸರ್ವೆ ಮಾಡಿ ಫ್ರೀ ಲೆಫ್ಟ್ ಟರ್ನ್ ಕೊಟ್ರೆ ಟ್ರಾಫಿಕ್ ಅಲ್ಲಿ ಎಲ್ಲೂ ನಿಲ್ಲೋದಿಲ್ಲ. ಫ್ರೀ ಫ್ರೀ ಲೆಫ್ಟ್ ಟರ್ನ್ ಹಂಗೆ ನಿಲ್ಸ್ಕೊಂಡ್ ಬಿಡ್ತಾರೆ, ಟ್ರಾಫಿಕ್ ಪೈಲಪ್ ಆಗೋಗ್ಬಿಡುತ್ತೆ. ಆ ಕಾರ್ನರ್ ಬಿಲ್ಡಿಂಗ್ ಏನಾದ್ರು ನೀವು ಅಕ್ವೈರ್ ಮಾಡೋ ತರ ಇದ್ರೆ ಫ್ಲೈಓವರ್ ಕಟ್ಟೋ ಅವಶ್ಯಕತೆನೇ ಇರೋದಿಲ್ಲ. ಆರಾಮಾಗಿ ಗಾಡಿಗಳು ಲೆಫ್ಟ್ ಹೋಗ್ಬಿಟ್ರೆ ಸ್ಟ್ರೈಟ್ ಹೋಗೋ ಗಾಡಿಗಳಿಗೆ ಜಾಗ ಇರುತ್ತೆ, ಹೋಯ್ತಾ ಇರುತ್ತೆ. ಸೊ ಸಿಂಪಲ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ.
ನನ್ನೊಂದು ಪ್ರಶ್ನೆ ಇದೆ.
Stay in Kaggadasapura, C V Raman Nagar. I am a school teacher in Frank Anthony Public School. We start by seven o'clock. Whole road is so dirty and it's full of filthy things. Stinky road. Small children travel by seven o'clock.
What is the area?
School buses are stuck.
Area, Phone.
What is your phone number?
Sir, nine seven four three two
Nine seven four three two
four eight eight four one. Roshni. So for small children, good, good morning is like that. So traveling is so difficult.
We will call you back.
Sure.
Call you back. I'll send a team.
Yes, sir.
They will meet you.
Yeah.
ಆ ರೋಡ್ ಮೇಂಟೆನೆನ್ಸ್ ನೀವು ಇಂಡಿಯಾಗೆ ಒಂದು ಉದಾಹರಣೆ ಆಗಿ ಮಾಡಿ.
ಇಲ್ಲ, ಟೆಂಡರ್ ಅಲ್ಲಿ ಇರ್ತದೆ ಸರ್, ಇಲ್ರಿ.
ಯಾರು ಇಂಡಿಯಾದಲ್ಲಿ ಅದಿಲ್ಲ, ನೀವು ಮಾಡಿ ಸರ್.
ಏನ್ ಮೀಟ್ರು ಯಾವ್ದು? ಒಂದ್ ನಿಮಿಷ, ಯಾವ್ದು ಫಸ್ಟ್ ಮೆಟ್ರೋ ತೊಗೊಳ್ಳಿ. You take this number.
Number ನಮ್ಮ ಹೆಸರು, what's name sir?
Rajaram sir. Not just metro, any work.
ಇಲ್ಲ ಇಲ್ಲ, we are note out that number, please.
Double nine eight six five
hmm
triple zero nine zero. ಎಲ್ಲೂ ಟ್ರಾಫಿಕ್ ಆಗದೆ ಹೋಯ್ತಾನೆ ಇರುತ್ತೆ. ಸೊ ಅಲ್ಲಿ ಟ್ರಾಫಿಕ್ ಜಾಮು ಆಗೋದಿಲ್ಲ, ಎಂಥದೊಂದು ಪ್ರಾಬ್ಲಮ್ ಆಗೋದಿಲ್ಲ, ಎಂಥ ಒಂದು ಟ್ರಾಫಿಕ್ ಈ ಸುದ್ದಿಗಳೇ ಬರೋದಿಲ್ಲ. ನಮ್ಮ ಇಂಡಿಯಾದಲ್ಲಿ ಏನ- ಏನಂದ್ರೆ ಎಂಥ ಒಂದು ಚಿಕ್ಕ ಪ್ರಾಜೆಕ್ಟ್ ಮಾಡಿದ್ರು ರೋಡ್ ಹಂಗಂಗೆ ಪ್ಯಾಚ್ ಆಗಿರುತ್ತೆ. ಮೆಟ್ರೋ ನಡೆದ್ರು ಕೆಳಗಡೆ ಹಲ್ಲ ಪಲ್ಲ ಹಂಗೆ ಇರುತ್ತೆ. ಸೊ ಅಲ್ಲಿ ಬಂದ್ಬಿಟ್ಟು ಟ್ರಾಫಿಕ್ ಅಲ್ಲಿ ಬಂದ್ಬಿಟ್ಟು ಸ್ಲೋ ಆಯ್ತಾ ಇರುತ್ತೆ. So that becomes a huge problem. So ಯಾವುದೇ ಒಂದು ಕಾಂಟ್ರಾಕ್ಟ್ ಇರಲಿ, ಸ್ಟಾರ್ಟ್ ಫ್ರಮ್ ಎಂಡ್, ಆ ಮೆಟ್ರೋ ಪ್ರಾಜೆಕ್ಟ್ ಸ್ಟಾರ್ಟಿಂಗ್ ಇಂದ ಎಂಡ್ ಇರಲಿ, ಇಲ್ಲ ರೋಡ್ ವರ್ಕ್ ಇರಲಿ, ಇಲ್ಲ ಸುಮ್ಮನೆ ಡ್ರೈನೇಜ್ ವರ್ಕ್ ಇರಲಿ, ಆ ರೋಡ್ ಬಂದ್ಬಿಟ್ಟು ತಾರ್ ಹಾಕಿ ಮೇಂಟೈನ್ ಮಾಡ್ಬೇಕು ಲಾಸ್ಟ್ ತನಕ. ಒಂದು ಕಾಂಟ್ರಾಕ್ಟ್ ಕಂಪಲ್ಸರಿ ಇದ್ರೆ ಎಲ್ಲೂ ಟ್ರಾಫಿಕ್ ಆಗಲ್ಲ.
ಅಂದ್ರೆ ನೀವು ನೀವು ಹೇಳೋದು ಕರೆಕ್ಟ್. ಯಾರು ಮೆಟ್ರೋ ಕೆಲಸ ಮಾಡ್ತಾ ಇರ್ತಾರೆ
ಅವರೇ ಮೇಂಟೈನ್ ಮಾಡಬೇಕು.
ಅವರೇ ಮೇಂಟೈನ್ ಮಾಡ್ಬೇಕು ಸರ್. ಅದು ಸ್ಟಾರ್ಟಿಂಗ್ ನಾಲ್ಕು ವರ್ಷ ಆಗಲಿ, ಮೂರು ವರ್ಷ ಆಗಲಿ, ಮೂರು ತಿಂಗಳಲ್ಲಿ ಮುಗಿಲಿ, but they should maintain that tar road. ಅವಾಗ ಬಂದ್ಬಿಟ್ಟು ಎಲ್ಲೂ ಟ್ರಾಫಿಕ್ ಆಗೋದಿಲ್ಲ, ಸ್ಲೋ ಆಗೋದಿಲ್ಲ ಖಂಡಿತ. ನೀವು ಎಲ್ಲಿ ಎಲ್ಲಿ ಫಾರಿನ್ ಹೋಗಿ ನೋಡಿ ಸರ್, ಅದು ಖಂಡಿತ ಬಂದ್ಬಿಟ್ಟು ಅದು ಸ್ಟ್ಯಾಂಡರ್ಡ್. ಅದು ಯಾರೇ ಕಾಂಟ್ರಾಕ್ಟ್
ಇಂಡಿಯಾದಾಗ ಮಾಡಕ್ ಹೇಳಿ.
ಇದೆ sir contract.
It's a part of contract, sir.
Part of the contract, sir.
I wanted to let you know, see, uh, I don't know Kannada very well.
No problem, tell me in English.
So I we stay in Jayanagar. Uh, our street light is not working since uh, quite some time, and yesterday also we complained. Nobody's come to correct it. Diwali is coming, and uh, close to Diwali, Jayanagar fourth block, Yeah.
Which is the area? Jayanagar fourth block. Which Street is that?
Seven P nine.
Seventh B nine. Okay.
We, we have just worked out the entire Bangalore. We are changing all the street lights into L E D lights.
Okay.
Next four months, five months, it will be ready.
Six hundred crores allotted.
But we are expecting something very basic before Diwali because as for us Diwali is festival of lights.
Immediately, immediately we'll look at it.
Yes. Thank you so much.
I will look at it and you'll get the response. You please give your number.
Please number.
What is your phone number?
Nine five three
Excuse me, sir. I
Nine
nine five three five
Small company.
ಜಾಗ ಬಿಡಿ,
Seven double one.
ಜಾಗ ಬಿಡಿ.